ಮನೆಯೊಳಗೆ ಬರೀ ಒಂದು ಕಪ್ ಜೋಳದ ಹಿಟ್ಟಿದ್ರೆ ಸಾಕು ನೋಡ್ರಿ ನಮ್ಗೆ. ಬೆಳಗಿನ ನಾಷ್ಟ ಒಂದು ಸ್ಪೂನ್ ಎಣ್ಣೆ ಯೂಸ್ ಮಾಡ್ಲಾರ್ದ ಮಸ್ತಾಗಿ ಮಾಡ್ಬಿಡ್ಬೋದು ಐದು ನಿಮಿಷದಾಗ. ಅಂದ್ರೆ ತಡ ಮಾಡ್ಲಾರ್ದ ರೆಸಿಪಿ ಚಾಲೂ ಮಾಡಿಬಿಡೋಂಬರ್ರಿ. ಅದಕ್ಕೆ ಮುಂಚೆ ಯಾರು ಹೊಸ್ದಾಗಿ video ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಬೆಲ್ ಐಕಾನ್ ಹೊತ್ತಿರಿ ನಿಮ್ಗೆ ನೋಟಿಫಿಕೇಷನ್ ಫಸ್ಟ್ ಬರ್ತೈತಿ. ನಾನೀಗ ಫಸ್ಟಿಗೆ ಒಂದು ಆಲೂಗಡ್ಡೆ ತೊಗೊಂಡೇನಿ ನೋಡ್ರಿ. ಆಲೂಗಡ್ಡೆನ ಸಣ್ಣಗೆ ಹೆಚ್ಚಿ ಜಾರೊಳಗೆ ಹಾಕೊಂಡ್ಬಿಡ್ತೀನಿ. ನಿಮ್ಗೆ ಎಷ್ಟು ಸಣ್ಣಗೆ ಹೆಚ್ಚಬೇಕು ಅನಿಸ್ತೈತಲ್ಲ ಅಷ್ಟು ಸಣ್ಣಗೆ ಹೆಚ್ಚಬೋದು. ಒಂದೇ ಒಂದು ತೊಗೊಂಡೇನಿ ನಾನು, ಜಾಸ್ತಿ ಏನು ತೊಗೊಂಡಿಲ್ಲ. ಅದಕ್ಕೆ ಒಂದು ಐದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು. ಚಿಕ್ಕ ಸಣ್ಣ ಮಕ್ಳಿದ್ರೆ ಕಡಿಮೆ ಹಾಕೋರಿ. ಇದಕ್ಕೆ ಮತ್ತೆ ಏನು ಜಾಸ್ತಿ ಸಾಮಾನು ಇಲ್ರಿ. ಮತ್ತು ಒಂದು ಕಡ್ಡಿ ಕರಿಬೇವು, ಒಂದು ಸ್ವಲ್ಪ ಸ್ವಲ್ಪ ಕ ತೊಳೆದು ಕರ್ ಕೊತ್ತಂಬರಿ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇದಿಷ್ಟು ರೆಡಿ ಆಯ್ತು ನೋಡ್ರಿ. ನಮ್ಗೆ ಇಷ್ಟು ಹಾಕೊಂಡು ರೆಡಿ ಮಾಡ್ಕೊಂಡೆ. ಆಮೇಲೆ ಇದಕ್ಕೆ ನೀರು ಹಾಕ್ಲಾರ್ದಂಗೆ ರುಬ್ಕೊಂಬರ್ಬೇಕ್ರಿ ನಾವು. ಒಂದು ಸ್ವಲ್ಪ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಆಮೇಲೆ ನೀರು ಹಾಕೊಳೋಣ ನಾವು. ಈಗ ನೋಡ್ರಿ ಇದಿಷ್ಟು ರೆಡಿ ಮಾಡ್ಕೊಂಡೆ. ಜಾರಿನ ಬಾಯಿ ಒಳಗೆಲ್ಲ ಹತ್ಕೊಂಡಿತ್ತಲ್ಲ ಅದನ್ನು ತಗೊಂಡೆ. ಈಗ ನಾವು ಇದಕ್ಕೆ ಜೋಳದ ಹಿಟ್ಟು ಅಂತ ಹೇಳಿದ್ನಲ್ರಿ ನಾನು, ಒಂದು ಕಪ್ ಅಷ್ಟು ಅಷ್ಟ ಹಾಕೋತೇನೆ ನೋಡ್ರಿ ನಾನು. ಆಮೇಲೆ ಒಂದೇ ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕೋತೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಕಲರ್ ಚಲೋ ಬರ್ತಾವ್ರಿ. ಮತ್ತು ಈಗ ಅದಕ್ಕೆ ನಾನು ಒಂದು ಗ್ಲಾಸ್ ಅಷ್ಟು ಪೂರ್ತಿ ನೀರು ಹಾಕೊಂಡ್ಬಿಡ್ತೇನೆ ನೋಡ್ರಿ. ಜಾರ್ ಒಳಗೆ ಹಾಕೋತೀನಿ, ಮತ್ತೆ ಯಾವಾಗೂ ಹಾಕೊಳಂಗಿಲ್ಲ ನಾನು. ಈಗ ಇದನ್ನು ರುಬ್ಕೊಂಬಂದ್ಬಿಡ್ತೇನೆ ನೋಡ್ರಿ. ಸೇಮ್ ಈ ರೀತಿ ನಾವು ದೋಸೆ ಮಾಡಕ್ಕೆ ಹಾಕ್ತೇವಲ್ಲ, ನೀರು ದೋಸೆ ಮಾಡ್ತೇವಲ್ಲ, ಸೇಮ್ ಅದೇ ರೀತಿ ಇರ್ಬೇಕು ರೀ ನಮಗೆ ಹಿಟ್ಟು. ಅದು ಜಾರಿಗೆಲ್ಲ ಹಚ್ಕೊಂಡಿತ್ತು, ಅದನ್ನು ನೀರು ಹಾಕಿ ತೊಳ್ಕೊಂಡು ಹಾಕೊಂಡೇನು ಇದಕ್ಕೆ. ಈಗ ನೋಡ್ರಿ ಇಷ್ಟು ಕರೆಕ್ಟಾಗಿ ಐತೆ ನಮಗೆ ದೋಸೆ ಹಿಟ್ಟು. ನೀರು ದೋಸೆ ಮಾಡ್ತೇವಲ್ಲ ಸೇಮ್ ಅದೇ ರೀತಿನೇ ಇರ್ಬೇಕು ನಮ್ಗೆ. ಇದನ್ನ ಒಂದು ಬೌಲಿಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಮತ್ತು ಇದನ್ನು ನಿಮಗೆ ಬೆಳಗ್ಗೆ ಟೈಮ್ಗೆ ಭಾಳ ಟೈಮ್ ಇಡಂಗಿಲ್ಲ ರೀ, ಒಂದು ಐದು ಐದು ನಿಮಿಷ ನೋಡ್ರಿ ಪಟಾಪಟ ಅಂತ ಆಗ್ಬಿಡ್ತೈತಿ. ಈಗ ಜಾರೊಳಗೆ ಹತ್ಕೊಂಡಿತ್ತ ಪೇಸ್ಟ್ ಎಲ್ಲ ಅದು ದೋಸೆ ಹಿಟ್ಟು ಅದನ್ನು ಹಾಕೊಂಡ್ಬಿಡ್ತೇನೆ ನೀರು ಹಾಕೊಂಡು ಸ್ವಲ್ಪ. ಇದಕ್ಕೆ ಮತ್ತೆ ಜಾಸ್ತಿ ಏನಿಲ್ಲ ರೀ, ನಾವು ಇದಕ್ಕೆ ಏನು ಹಚ್ಕೊಂಡು ತಿನ್ಲಿಕ್ಕೂ ಹಂಗೆ ತಿಂದ್ರೂ ಅಷ್ಟು ಟೇಸ್ಟ್ ಇರ್ತಾವೆ ನೋಡ್ರಿ. ಚಟ್ನಿ, ಕುರ್ಮಾ, ಪಲ್ಯ ಯಾವುದೂ ಬೇಡ ನಿಮಗೆ ಇದಕ್ಕೆ. ಈಗ ಇದನ್ನು ಒಂದು ಸ್ವಲ್ಪ ಕೈ ಆಡ್ಸ್ಕೊಂಡ್ಬಿಟ್ಟೆ, ನೀರೆಲ್ಲ ಮಿಕ್ಸ್ ಆಗಲಿ ಅಂತ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕ್ತೀನಿ, ಒಂದು ಸ್ಪೂನ್ ಅಷ್ಟು ಜೀರಿಗೆ ಹಾಕೋತೀನಿ, ಒಂದೇ ಒಂದು ಕಡ್ಡಿ ಕರಿಬೇವನ್ನ ಸಣ್ಣ ಕಟ್ ಮಾಡಿ ಹಾಕ್ಕೊಂತೇನೆ ನೋಡ್ರಿ. ಕಟ್ ಮಾಡಿ ಹಾಕ್ಕೊಂಡು ಈ ಥರ ಕಲಿಸ್ಕೊಂಡ್ಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ. ಈಗ ನಿಮಗೆ ಬೇಕಂದ್ರೆ ಇದಕ್ಕೆ ಮ್ಯಾಗ ತರಕಾರಿ ಕೂಡ ಹಾಕೋಬೋದ, ನಾನು ಇದಕ್ಕೆ ಏನು ಹಾಕಿ ತೋರಿಸಿಲ್ಲ. ನಿಮ್ಗೆ ಬೇಕಂದ್ರೆ ಹಾಕೊಂಡು ಮಾಡ್ಕೊರಿ ನೀವು. ಆದ್ರೆ ಸಣ್ಣಗೆ ಹೆಚ್ಚು ಹಾಕಬಾರ್ದು, ತುರಿದು ಹಾಕಿದ್ರೆ ಭಾರಿ ಟೇಸ್ಟ್ ಆಗ್ತೈತೆ ನೋಡ್ರಿ. ಈಗ ಹಂಚು ಕಾಯಕಿಟ್ಟೆ ನೋಡ್ರಿ ಒಂದು ಗ್ಯಾಸಿನ ಮ್ಯಾಗ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನೀರು ಹಾಕಿ ಒಂದು ಅರ್ಬಿ ತೊಗೊಂಡು ಒರೆಸ್ಕೊಂಬಿಡೋಣ. ಅಂದ್ರೆ ನಮಗೆ ಹಂಚು ಇದನ್ನು ಸಟ್ ಮಾಡ್ಬೇಕಲ್ರಿ, ಹಾಗಾಗಿ ದೋಸೆ ಪಟ ಪಟ ಏಳ್ತಾವೆ ಈ ರೀತಿ ಮಾಡಿದ್ರೆ. ನಾವು ಎಣ್ಣೆ ಫಸ್ಟಿಗೆ ಈ ಥರ ಎಣ್ಣೆ ಹಚ್ಚಿ ದೋಸೆ ಹಾಕೊಂಡ್ಬಿಟ್ರೆ ಪಟ ಪಟ ಏಳೋಂಗಿಲ್ಲ. ಈಗ ನೋಡ್ರಿ ದೋಸೆ ಹಾಕ್ತೀನಿ ನಾನು. ಇದನ್ನು ಹಾಕಿ ತೀಡೋಂಗಿಲ್ಲ ರೀ ನಾವು, ಮ್ಯಾಗ ಕೈ ಮಾಡಿ ಈ ಥರ ಹಾಕೊಂಬಿಡ್ಬೇಕ್ರಿ. ಅಂದ್ರೆ ನಮಗೆ ದೋಸೆ ಕರೆಕ್ಟಾಗಿ ಬರ್ತಾವೆ. ಇಲ್ಲಾಂದ್ರೆ ಈ ಥರ ನೀರು ದೋಸೆ ಮಾಡ್ಬೇಕಾರೆ ನಾವು ಹಿಂಗೆ ತೀಡಿದ್ರೆ ಎಲ್ಲ ಚಮಚೆಗೆ ಅಂಟ್ಕೊಂಡು ಬಂದುಬಿಡ್ತೈತ್ರಿ ಅದು ದೋಸೆ. ಆಮೇಲೆ ಒಂದು ಸ್ವಲ್ಪ ಬೆಂದ ಮ್ಯಾಗ ಈ ಥರ ಎಣ್ಣೆ ಹಚ್ತೇನೆ ನೋಡ್ರಿ. ಗ್ಯಾಸ್ ಫ್ಲೇಮ್ ಒಟ್ಟ ಜೋರು ಮಾಡಕ್ಕೆ ಹೋಗ್ಬೇಡ್ರಿ, ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ ಇವನ್ನ. ಅಂದ್ರೆ ನೀವು ಎಂಥ ದೋಸೆ ಮಾಡಿದ್ರೂ ಫಟಾಫಟ ಅಂತೇಳಿ ದೋಸೆ ಆಗ್ತಾವ್ರಿ. ಗ್ಯಾಸ್ ಫ್ಲೇಮ ಜೋರು ಮಾಡಿಬಿಟ್ರೆ ನಮ್ಗೆ ಹೊತ್ಕೊಂಡ್ಬಿಡ್ತಾವ್ರಿ ದೋಸೆ. ನೋಡ್ರಿ ಎಷ್ಟು ಚಲೋ ಬಂದಾವ, ಕಲರ ಮಸ್ತ್ ಬಂದಾವ ದೋಸೆ, ಎಷ್ಟು ರುಚಿಯಾಗಿ ರುಚಿನೂ ಅಷ್ಟ ಆಗಿದ್ದವು ರೀ, ಕಲರ್ನು ಅಷ್ಟ ಚಲೋ ಬಂದಾವ ನೋಡ್ರಿ.
ನೀವು ಇದನ್ನು ಒಂದು ಸತಿ ಮಾಡ್ಕೊಂಬಿಟ್ರೆ ಹಗಲೇ ಮುಗ್ಲೆ ಇದನ್ನ ಮಾಡ್ತೀರಿ, ಫಟಾಫಟ್ ಅಂತ ಆಗ್ಬಿಡ್ತೈತಲ್ರಿ, ಟೈಮು ಜಾಸ್ತಿ ಇರೋಂಗಿಲ್ಲ. ನೋಡ್ರಿ ಎಷ್ಟು ಚಲೋ ಆಗೈತಿ. ನಾವು ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡೋದ್ಕಿಂತ ಇದೊಂದು ಸ್ಪೆಷಲಾಗಿ ಮಾಡೀನಿ. ಮತ್ತು ನ್ಯೂ ರೆಸಿಪಿ ಐತಿ, ನೀವು ಒಂದು ಸತಿ ಟ್ರೈ ಮಾಡಿರಿ. ನೋಡ್ರಿ ಇದು ಅದೇ ರೀತಿನೇ ಇನ್ನೊಂದು ದೊಡ್ಡದು ಹಾಕಿ ತೋರ್ಸಾತೀನಿ ನಿಮಗೆ ದೋಸೆನ. ಬರೀ ಜೋಳದ ಹಿಟ್ಟು ಒಂದು ಆಲೂಗಡ್ಡೆಯಿಂದ ಇಷ್ಟು ರುಚಿಯಾಗಿ ದೋಸೆ ಯಾವಾಗೂ ಮಾಡಿಲ್ಲ, ಯಾರೂ ಮಾಡಿಲ್ಲ ನೋಡ್ರಿ, ಎಷ್ಟು ರುಚಿಯಾಗ್ಯಾವ. ಇದೇ ಥರ ಹೊಸ ಹೊಸ ಅಡುಗೆ ನೋಡಾಕ ಪ್ಲೀಸ್ ಎಲ್ಲರೂ ಫಾಲೋ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಐಕನ್ ಒತ್ತಿರಿ, ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ಉತ್ತರ ಕರ್ನಾಟಕದ ಯಾವುದೇ ಅಡುಗೆ ಇದ್ರು ಹೇಳ್ರಿ, ನಾ ಮಾಡಿ ತೋರಿಸ್ತೀನಿ. ನೋಡ್ರಿ ಇದಂಕ್ರಿ ಕಲರ್ ಅಷ್ಟು ಚಲೋ ಬಂದೈತ್ರಿ, ಮಸಾಲೆ ದೋಸೆ ಕಲರ್ ಬಂದೈತೆ ಸೇಮ್. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ. ಈಗ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ. ನಾವು ಮಾಡಿ ಎರಡು ದೋಸೆ ಮಾಡೋ ಮಟಾನು ನೋಡ್ರಿ ಅಷ್ಟು ಸಾಫ್ಟ್ ಅದಾವೆ ದೋಸೆ, ಒಂದು ಸ್ವಲ್ಪನೂ ಡ್ರೈ ಆಗಿಲ್ಲ. ಮತ್ತು ಎಣ್ಣೆನೂ ಜಾಸ್ತಿ ಇಲ್ರಿ, ಲಾಸ್ಟಿಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ರೆ ಸಾಕು ನೀವು ಇದ್ರ ಮೇಲೆ. ಎಣ್ಣೆ ಹಾಕ್ಲಿಕ್ಕರು ಹಂಗೆ ಮಾಡ್ಕೊಂಡ್ರು ಚಲೋ ನಡಿತೈತ್ರಿ. ನಾವು ಹಂಚಿಗೆ ಎಣ್ಣೆ ಹಾಕಿರ್ತೇವೆ, ಹನ್ ಹಚ್ಚಿರ್ತೇವಲ್ಲ, ಹಂಗಾಗಿ ಮ್ಯಾಗ ಹಾಕಿದ್ರು ಹಾಕಿ, ಇಲ್ಲಾಂದ್ರೆ ಇಲ್ಲ. ನಿಮ್ಗೆ ಹೆಂಗೆ ಬೇಕಾದಂಗೆ ಮಾಡ್ಕೋಬೋದು ರೀ. ಹರಿದು ತೋರಿಸ್ತೇನೆ ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯಾವ, ಎಷ್ಟು ಮೆತ್ತಗಾಗ್ಯಾವ. ಎಲ್ಲರೂ video ನೋಡಿ thank you for watching. ಇದೇ ಥರ ಆರೋಗ್ಯವಾಗಿರಿ, ಆರೋಗ್ಯ ಅಡುಗೆ ತಿನ್ನಿರಿ.